Vakratunda ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಇಪ್ಪತ್ತೆಂಟು ವರ್ಷದಿಂದ ವಿಗ್ರಹ ರಚನೆ ಮಾಡ್ತಿದ್ದೇನೆ. ಪ್ರಥಮವಾಗಿ ನಾನು ಪೆರ್ಲಾದ ಅಲ್ಲಿ ಗಣೇಶೋತ್ಸವದ ಗಣಪತಿ ಸಣ್ಣದು ಮಾಡಿದ್ದು. ಮತ್ತೆ ನಾನು ರಾಘವೇಂದ್ರ ಮಠದ ಅವರ ಆಶೀರ್ವಾದದಿಂದ ಮತ್ತೆ ಅಲ್ಲಿ ಶುರು ಮಾಡಿದ್ದು.
ನಮಸ್ಕಾರ ವೀಕ್ಷಕರೇ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹೌದು, ಪ್ರಥಮ ಪೂಜಿತ ನಮ್ಮೆಲ್ಲರ ನೆಚ್ಚಿನ ವಿಘ್ನ ವಿನಾಯಕನ ಹಬ್ಬ ಬರ್ತಾ ಉಂಟು. ಇನ್ನೇನು ಕೆಲವೇ ದಿನಗಳಲ್ಲಿ ನಾಡಿನಾದ್ಯಂತ ಗಣೇಶ ಚತುರ್ಥಿಯ ಸಂಭ್ರಮ ಸಡಗರ ಮನೆ ಮಾಡ್ತದೆ. ಹೌದು, ನಾವಿವತ್ತು ಪುತ್ತೂರಿನ ಪರ್ಲಡ್ಕದಲ್ಲಿದ್ದೇವೆ. ಪುತ್ತೂರಿನಾದ್ಯಂತ ನಡೆಯುವಂತಹ ಗಣೇಶನ ಹಬ್ಬಕ್ಕೆ ಇಲ್ಲಿಂದ ಕೆಲವೊಂದಿಷ್ಟು ವಿಗ್ರಹಗಳು ಹೋಗ್ತದೆ. ಹಾಗಿದ್ರೆ ಇಲ್ಲಿ ವಿಗ್ರಹಗಳ ತಯಾರಿ ಹೇಗೆಲ್ಲ ನಡೀತಾ ಉಂಟು, ಯಾವೆಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಉಂಟು, ಬನ್ನಿ ನೋಡ್ಕೊಂಬರೋಣ. ನಾನು ಕೃತಿಕಾ ಸದಾಶಿವ. ಎಸ್, ನಮ್ಮ ಜೊತೆ ಏಕದಂತ ಆರ್ಟ್ ಸ್ಟುಡಿಯೋದ ಪರ್ಲಡ್ಕದ ಪುತ್ತೂರಿನ ಪರ್ಲಡ್ಕದಲ್ಲಿರುವ ಏಕದಂತ ಆರ್ಟ್ ಸ್ಟುಡಿಯೋದ ಎನ್ ತಾರನಾಥ ಆಚಾರ್ಯ ಅವರಿದ್ದಾರೆ, ಶಿಲ್ಪಿ ಕೂಡ ಹೌದು. ಬನ್ನಿ ಅವ್ರ ಜೊತೆ ಮಾತಾಡುವ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಗಣೇಶನ ಹಬ್ಬ ಬಂತು, ನಮ್ಮೆಲ್ರಿಗೂ ಫೇವ್ರೇಟ್ ಹಬ್ಬ. ಸೊ ಹಾಗಾಗಿ ತಯಾರಿಗಳು ಹೇಗೆ ನಡೀತಾ ಇದೆ?
ಅಂದರೆ ಈಗ ಕೊನೆಯ ಹಂತದಲ್ಲಿದ್ದೇವೆ ನಾವು.
ಹೌದು
ಈಗ ಪೈಂಟಿನ ಕೆಲಸ ಆಗ್ತಾ ಉಂಟು. ಇನ್ನೊಂದು ಎರಡು ದಿವಸದಲ್ಲಿ ಅದರ ಬಟ್ಟೆ ಉಡಿಸುವ ಕಾರ್ಯಕ್ರಮ ಉಂಟು. ಹಾಗೆ ನಾಳೆ ನಾಳೆ ನಾಳ್ದಿಗೆ ಹೋಗುವ ರೆಡಿ ಆಗುವಂಥ ಸಂದರ್ಭ.
ಸರ್, ಒಟ್ಟು ಎಷ್ಟು ವಿಗ್ರಹಗಳನ್ನ ನೀವಿಲ್ಲಿ ತಯಾರಿ ಮಾಡ್ತೀರಾ ಗಣೇ ಗಣೇಶಂದು?
ನಾವು ಒಟ್ಟಿಗೆ ಐವತ್ತಾರು ಗಣೇಶ ವಿಗ್ರಹ ಮಾಡ್ತಿದ್ದೇವೆ ಈಗ. ಅದರಲ್ಲಿ ಇನ್ನೊಂದು ನಲವತ್ತೆಂಟು ಇದು ಸಾರ್ವಜನಿಕ ಗಣಪತಿ ಮಾಡ್ತಾಯಿದ್ದೇವೆ.
ಅಂದ್ರೆ ಸರ್, ಗಣೇಶನ ಹಬ್ಬಕ್ಕೆ ಮಾತ್ರ ಅಥವಾ ಬೇರೆ ಎಲ್ಲ ವಿಗ್ರಹಗಳು ಕೂಡ ನೀವು ತಯಾರಿ ಮಾಡ್ತೀರಾ?
ನಾವು ಸಿಮೆಂಟಿನ ದೇವಸ್ಥಾನದ ಕೆಲಸ ಮತ್ತು ಅಲಂಕಾರ, ಇದು ಮದುವೆ ಡೆಕೋರೇಷನ್ ಎಲ್ಲ, ಮತ್ತು ಫೈಬರ್ ವರ್ಕ್, ಹಲವಾರು ಅಲಂಕಾರದೆಲ್ಲ ಕೆಲಸ.
ಸರ್, ಒಟ್ಟು ಎಷ್ಟು ವರ್ಷದಿಂದ ಇಲ್ಲಿ ನೀವು ಗಣೇಶನ ವಿಗ್ರಹಗಳನ್ನು ತಯಾರಿ ಮಾಡ್ತಿದ್ದೀರಾ?
ನಾನು ಸುಮಾರು ಒಂದು ಇಪ್ಪತ್ತೆಂಟು ವರ್ಷದಿಂದ ವಿಗ್ರಹ ರಚನೆ ಮಾಡ್ತಿದ್ದೇನೆ. ಪ್ರಥಮವಾಗಿ ನಾನು ಪೆರ್ಲಾದ ಅಲ್ಲಿ ಗಣೇಶೋತ್ಸವದ ಗಣಪತಿ ಸಣ್ಣದು ಮಾಡಿದ್ದು. ಮತ್ತು ನಾನು ರಾಘವೇಂದ್ರ ಮಠದ ಅವರ ಆಶೀರ್ವಾದದಿಂದ ಮತ್ತೆ ಅಲ್ಲಿ ಶುರು ಮಾಡಿದ್ದು. ಈಗ ಒಂದು ನಲವತ್ತೆಂಟು ಗಣಪತಿ ಸಾರ್ವಜನಿಕವಾಗಿ, ಮತ್ತು ಉಳಿದದ್ದು ಗಣಪ ಮನೆಯ ಗಣಪತಿ ತಯಾರಾಗ್ತಿದೆ ಇಲ್ಲಿ.
ಅಂದ್ರೆ ಇಪ್ಪತ್ತೆಂಟು ವರ್ಷದಿಂದ ಮಾಡ್ತಿದ್ದೀರಾ ಅಂದ್ರೆ ಅಂದ್ರೆ ನಿಮ್ಮ ಪೂರ್ವಿಕರಿಂದಲೇ ಇದೊಂದು ಕಲೆ ನಿಮಗೆ ಒಲಿದ್ ಬಂದದ್ದಾ?
ಅದು ಹಾಗೆ ಹೇಳ್ಬೋದು. ಅಂದರೆ ನಮ್ಮ ತಂದೆಯವರು ನಮ್ಮ ಮನೆಯ ಗಣಪತಿ, ನಮ್ಮ ತಂದೆಯವರು ಮೂಡಂಬೈಲು ಉಪ್ಪಳ ಅವರಲ್ಲಿ ಮಾಡ್ತಿದ್ರಂತೆ. ಅವರು ಸಹ ಒಂದು ಸ್ವರ್ಣ ಕಲಾ ಕಲಾಕಾರರು, ಅವರ ಆಶೀರ್ವಾದ ಸಹ ಬಂದಿದೆ. ಮತ್ತು ನನಗೆ ಒಂದು ಗುರುವಿನ ಸ್ಥಾನ ಕೊಟ್ಟವರು ಕರುಣಾಕರ್ ಪೈ ಅಂತೇಳಿ, ರವಿ ಸೌಂಡ್ಸ್ ಮುಂಚಿನ ಸ್ಥಾಪಕರವರು. ಅವರಲ್ಲಿ ಸಹ ಸಣ್ಣದಿರುವಾಗ ನಾನು ಹೋಗಿ ಕಲಿತಿದ್ದೆ. ಹಾಗೆ ಅವರ ಆಶೀರ್ವಾದದಿಂದ ಇವತ್ತು ಇಷ್ಟೆಲ್ಲ ಗಣಪತಿ ಮಾಡಲಿಕ್ಕೆ ನನಗೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಸರ್, ಇಷ್ಟು ನಾವು ನೋಡ್ಬೋದು ಸುತ್ತಮುತ್ತಲು ಫುಲ್ ಗಣಪತಿ ಗಣಪತಿ ದೇವರಿದ್ದಾರೆ. ಸೊ ಎಷ್ಟು ದಿನ ಬೇಕಾಗ್ತದೆ ತಯಾರಿ ಮಾಡಲಿಕ್ಕೆ?
ಸಾಧಾರಣ ನಾವು ಜೂನು ಒಂದು ಹನ್ನೆರಡು ತಾರೀಕಿನ ಅಂದಾಜಿಗೆ ಒಳ್ಳೆಯ ದಿವಸ ನೋಡಿ, ಮುಹೂರ್ತ ನೋಡಿ, ಅವತ್ತು ಗಣ ಒಂದು ಮೂ ಗಣಹೋಮ ಮಾಡಿ ಮತ್ತೆ ಮುಹೂರ್ತ ಮಾಡುವಂಥ, ಅಂದರೆ ಮುಹೂರ್ತ ಮಾಡುವಾಗ ಸಾರ್ವಜನಿಕ ಯಾರು ಗಣೇಶೋತ್ಸವ ಸಮಿತಿಯವರಿದ್ದಾರೆ, ಅವರು ಬಂದು ಇಲ್ಲಿ ಬಂದು ಒಂದು ತೆಂಗಿನಕಾಯಿ ಇಟ್ಟು ಸ್ವಸ್ತಿಕ್ಕಿಟ್ಟು ಪೂಜೆ ಮಾಡುವಂಥದ್ದು.
ಓಕೆ.
ಅಂದರೆ ಗಣಪತಿ ವಿಗ್ರಹ ನಾವು ಮಾಡುವಾಗ ಅದರಲ್ಲಿ ಇಡುವಂಥ ಸಂದರ್ಭದಲ್ಲಿ ಮುಹೂರ್ತ ಮಾಡುವಾಗ ಅದುವೇ ಗಣಪತಿ, ಮತ್ತು ನಾವು ಅದಕ್ಕೊಂದು ಆಕಾರ ಕೊಡೋದು ಅಂತ.
ಒಟ್ಟು ಎಷ್ಟು ಜನ ಇದ್ದು ನೀವು ಈ ಒಂದು ತಯಾರಿ ಕೆಲಸ ಮಾಡ್ತೀರಾ?
ನಾವು ಒಟ್ಟಿಗೆ ನಮ್ಮ ಜೊತೆ ನಾವು ಮನೆಯವರು ಇರ್ತೇವೆ, ಮತ್ತು ನಮ್ಮ ಸಹಕಾರವಾಗಿ ಹರಿಶ್ಚಂದ್ರ ಹರಿಶ್ಚಂದ್ರ ಆಚಾರ್ಯ ಮತ್ತು ಅರುಣಕುಮಾರ್ ರೈ ಮತ್ತು ನಮ್ಮ ತಂಡ ಒಂದು ಉಂಟು ಇಲ್ಲಿ, ಒಂದು ಗಣಪತಿ ಬಪ್ಪ ಮೋರಿ ಅಂತ. ಅವರ ಒಂದು ಇಪ್ಪ ಸಾಧಾರಣ ಹದಿನೆಂಟು ವರ್ಷ ಆಯ್ತು ಇಲ್ಲಿ ನಾನು ಅಂಗಡಿ ಮಾಡಿ. ಅವರ ಸಂಪೂರ್ಣ ಸಹಕಾರ ಅದರಲ್ಲಿ ಇದೆ. ಮತ್ತು ಅದರಲ್ಲಿ ಮುಖ್ಯವಾಗಿ ಒಂದು ವೀಕ್ಷಿತ್ ವೀಕ್ಷಿತ್ ಕಲಿಮಾರ್ ಅಂತೇಳಿ ನನ್ನೊಂದು ಶಿಷ್ಯನಾಗಿ ಒಂದು ಹದಿನೆಂಟು ವರ್ಷದಲ್ಲಿ ಮಾಡ್ತಿದ್ದಾರೆ. ಸಾಧಾರಣ ಅವರು ಮಾಡುವಂಥ ಹಂತಕ್ಕೆ ಬಂದಿದ್ದಾರೆ ಈಗ. ಹಾಗೆಯೇ ತುಂಬ ಅಂದರೆ ಬರುವಂಥ ತಂಡ ಇಲ್ಲಿ, ಅವರು ಯಾವುದೇ ಅಪೇಕ್ಷೆ ಇಟ್ಟು ಯಾವುದೇ ಅಪೇಕ್ಷೆ ಇಟ್ಟು ಬರುವವರಲ್ಲ, ಅವರೊಂದು ಸೇವೆ ಮಾಡಲಿಕ್ಕೆ ಅಂತ ಬರ್ತಾರೆ. ಅಂದರೆ ಅವರಿಗೊಂದು ಇಲ್ಲಿ ಖುಷಿ ಉಂಟು ಬಂದು, ನಾವೇನು ಇಲ್ಲಿ ಬಂದು ಒಳ್ಳೆಯದಾಗಿದೆ ಅಂದರೆ ನಾವು ಇದು ಹೇಳುವುದಲ್ಲ, ದೇವರ ಕೆಲಸ ಮಾಡೋ ಕಾರಣ ಅವರು ಅವರಿಗೊಂದು ದಾರಿ ತೋರಿಸಿದ್ದಾರೆ, ಅಂದರೆ ಅವರ ಒಂದು ಅಭಿಪ್ರಾಯ.
ಹೌದು
ಹಾಗೆ ನಮಗೊಂದು ಅದು ಸಂತೃಪ್ತಿ ಆಗ್ತದೆ ಮನಸ್ಸಿಗೆ.
ಸರ್, ಅಂದ್ರೆ ಇಲ್ಲಿ ತಯಾರಿಸುವಂತಹ ಗಣೇಶನ ಮೂರ್ತಿಗೆ ಪುತ್ತೂರು ಪುತ್ತೂರಿನವರು ಮಾತ್ರವಾ ಅಥವಾ ಬೇರೆ ಕಡೆಗೂ ನೀವು ಏನು ಮಾಡಿಕೊಡ್ತೀರಾ ಮೂರ್ತಿಗಳನ್ನು?
ಸಾಧಾರಣ ಈಗ ನಾನು ಕೇರಳದಿಂದ ಅಡೂರು, ಹಾಗೆ ಮುಳ್ಳೇರಿಯ, ಮತ್ತು ಸಾಧಾರಣ ಜಾಲ್ಸೂರು, ಸುಳ್ಯ, ಬೆಟ್ಟಂಪಾಡಿ, ಮತ್ತು ಕಾಣಿಯೂರು, ಮತ್ತು ಸಾಧಾರಣ ಪಡ್ನೂರು ಆ ಸೈಡಿಗೆ ಸಾಧಾರಣ ಸ್ವಲ್ಪ ದೂರದೆಲ್ಲ ಇದೆ ಸುಳ್ಯದಲ್ಲಿ.
ಎಸ್, ಒಂದು ಎಷ್ಟು ಖುಷಿ ಇರ್ತದೆ ಸರ್ ಒಂದು ಗಣೇಶ ಹಬ್ಬ ಬಂತು ಹೇಳಿದ್ರೆ?
ಗಣೇಶ ಹಬ್ಬ ಹೇಳಿದರೆ ನಮಗೆ ಸಾಧಾರಣ ಒಂದು ಗಣೇಶ ಹಬ್ಬ ನಮಗೊಂದು ಹತ್ತು ದಿವಸದಿಂದ ಗಣೇಶ ಹಬ್ಬವೇ ಇಲ್ಲಿ ಅಂತೇಳಿದರೆ ಜನಗಳು ಬರ್ತಾರೆ, ನಮ್ಮ ಹುಡುಗರ ಎಲ್ಲ ಬಂದು ಎಲ್ಲ ಸೇರಿ ಎಲ್ಲ ಮಾಡುವಾಗ ನಮಗೊಂದು ಗಣೇಶ ಗಣೇಶ ಹಬ್ಬವೇ ಆಗಿರ್ತದೆ. ಅಂದರೆ ಒಂದು ಖುಷಿ ಅಂತೇಳಿದರೆ ನಮ್ಮ ಇಲ್ಲಿಂದ ಸಾಧಾರಣ ಒಂದು ನಲವತ್ತು ನಲವತ್ತೆಂಟು ಗಣಪತಿ ಗ ಸಾರ್ವಜನಿಕ ಹೋಗಿ ಹೋಗ್ತದೆ. ಆ ಒಂದು ಕ್ಷಣದಲ್ಲಿ ನಾವೆಲ್ಲವನ್ನು ಗಣಪತಿ ನೋಡ್ತೇವೆ ಎಲ್ಲ ಕಡೆಯಲ್ಲಿ.
ಹೌದು
ಆಗ ನಮಗೆ ಅಂತ ಹೇಳಿದರೆ ಅದೊಂದು ಖುಷಿಯಾಗಿರ್ತದೆ ಆ ಸಂದರ್ಭ. ಅಂದರೆ ಆ ಸೇವೆ ಮಾಡ್ತಾ ಇರ್ತೇವೆ ಅದರ ಕೆಲಸ ಮಾಡಿಕೊಂಡು. ಹಾಗೆ ಇಲ್ಲಿಂದ ನಾವು ಅಷ್ಟು ಗಣಪತಿ ಹೋಗುವಾಗ ಹೋದ ಗಣಪತಿ ಎಲ್ಲ ಒಂದು ಚಂದದಲ್ಲಿ ಆಗಬೇಕು ಅಂತ ನಮ್ಮ ಒಂದು.
ಸರ್, ಇದು ಪರಿಸರ ಸ್ನೇಹಿ ಗಣಪತಿಯನ್ನು ತಯಾರಿ ಮಾಡ್ತಿದ್ದೀರಾ ನೀವು?
ಹೌದು, ಪರಿಸರ ಅಂದರೆ ಈಗ ಮಣ್ಣಿನಲ್ಲಿ ಮಾಡೋದು ಇದು. ಖಾಲಿ ಮಣ್ಣಂದರೆ ಫುಲ್ ಮಣ್ಣು ಹಾಕುದಿಲ್ಲ ನಾವು.
ಹಾ, ಹೌದು
ಟೊಳ್ಳು ಗಣಪತಿ ಅಂತ ಇದು ನಾವು ಮಾಡುವಂಥದ್ದು. ನಮಗೆ ಕಲಿಸಿಕೊಟ್ಟದ್ದು ಗುರುಗಳು ಟೊಳ್ಳು ಗಣಪತಿ ಅಂದರೆ ಯಾವುದೇ ಒಳಗೆ ಕಸ ಇದು ಕಡ ಕಸಗಡ್ಡಿ ಹಾಕದೆ, ಅಂದರೆ ನಾವು ಮಾಡುವ ಕ್ರಮವಾಗಿ ಅಂದರೆ ಯಾವುದೇ ರೀತಿ ಹಾಕದೆ ಖಾಲಿ ಮಣ್ಣಿನಲ್ಲೇ ಆಕಾರ ತೆಗೆಯುವುದು.
ಹೌದು
ಮಣ್ಣೇ, ಅದರಲ್ಲಿ ಮಣ್ಣೇ ಇರುವುದು, ಮತ್ತು ಯಾವುದೇ ರೀತಿಯ ಇದಿಲ್ಲ. ಮತ್ತು ಅಂತ ಹೇಳಿದರೆ ತುಂಬ ಹಗುರವಾಗಿರ್ತದೆ, ಒಳಗಿಂದ ಇರುವುದಿಲ್ಲ, ಹಗುರವಾಗಿರುವುದು ಅಂಥದ್ದು. ಅಂದರೆ ಈಗ ಪೈಂಟಿನಲ್ಲಿ ಸಹ ಹಾಗೆ ವಾಟರ್ ಬೇಸ್ ಹಾಕೋದು ನಾವು. ಅಂದರೆ ತುಂಬ ಹೋಗುವಂತಲ್ಲ ಪೈಂಟು, ಅದು ಕಲ್ ಇದು ಪರಿಸರ ಈಗ ನೀರು ಇದು ಹಾಳಾಗ್ತದೆ ಅಂತೇಳಿ ಅಂಥ ಇದು ಪರಿ ಇದರಲ್ಲಿ ಇಲ್ಲ.
ಹೌದು. ಇನ್ನು ಸರ್, ಇದನ್ನು ಬಿಟ್ಟು ಕೊಡ್ಬೇಕಾದ್ರೆ ಏನಾದರೂ ಕ್ರಮಗಳನ್ನು ನೀವು ಅನುಸರಿಸ್ತೀರಾ?
ಹಾಂ, ಬಿಟ್ಟು ಕೊಡು ಅಂದರೆ ಸಾರ್ವಜನಿಕ ಅವರು ಯಾರು ಗಣೇಶೋತ್ಸವ ಮಾಡುವವರು ಅವರು ಮುಹೂರ್ತ ಮಾಡಲಿಕ್ಕೆ ಬರ್ತಾರೆ. ಅದೇ ರೀತಿ ಬಿಟ್ಟು ಕೊಡುವಾಗ ನಾವೊಂದು ಅದಕ್ಕೆ ಜೀವಕಲೆ ಕೊಡುವುದು ಅಂತ ಹೇಳ್ತೇವೆ, ಅಂದರೆ ದೃಷ್ಟಿ ಕೊಡುವುದು ಅಂತ. ಅದು ನಾವೊಂದು ಆ ಹಂತದಲ್ಲಿ ದೃಷ್ಟಿ ಮಾಡಿ ಕೊಡುವುದು. ನಾವು ಇಲ್ಲೊಂದು ಕೊಡುವಾಗ ನಾವೊಂದು ದೃಷ್ಟಿ ಅಂತ ಹೇಳಿದ್ರೆ ಅದು ನಮ್ಮ ಒಂದು ಜೀವಕಲೆ ಕೊಡುವುದು ಅದಕ್ಕೆ. ಮತ್ತೆ ಅದಕ್ಕೆ ಮಾಡುವಂಥ ಕ್ರಮ ಇವರು ಪುರೋಹಿತರು ಮಾಡುವಂಥದ್ದು. ಅಂದರೆ ಈ ಗಣಪತಿ ಮಾಡೋದ್ರಲ್ಲಿ ನಾವು ಮಣ್ಣಿನ ಕೆಲಸ ಎಲ್ಲ ಮಾಡ್ತೇವೆ. ಲಾಸ್ಟಿನ ಹಂತದಲ್ಲಿ ಒಂದು ಅಲಂಕಾರ ಬಣ್ಣ ಕೊಡುವುದು ಅಂತೇಳಿ ಅದನ್ನು ನಮ್ಮ ಹರಿಶ್ಚಂದ್ರ ಆಚಾರ್ಯ ಮತ್ತು ಅರುಣ್ ಕುಮಾರ್ ರೈ ಮತ್ತು ಬಳಗ ಹುಡುಗರೆಲ್ಲ ಬರ್ತಾರೆ. ಅವರ ಸಹಕಾರ ತುಂಬ ಇದರಲ್ಲಿದೆ. ಇದರಲ್ಲಿ ಅಂದರೆ ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಮೇಲಿಂದ ನಮ್ಮ ಜೊತೆ ಇದ್ದಾರೆ ಅವರು. ಹಾಗೆ ಅವರ ಅವರ ಸಹಕಾರ ಮತ್ತು ಇಲ್ಲಿ ಬರುವಂಥ ಹುಡುಗರ ಸಹಕಾರ, ಹಾಗೆ ಆ ಬಂದ ಇದರಲ್ಲಿ ನಮಗೆ ಒಳ್ಳೆ ರೀತಿಯಲ್ಲಿ ಇಲ್ಲಿ ನಡೀತಾ ಉಂಟು.
ಅಂದ್ರೆ ಎಷ್ಟೋ ಜನರ ಪರಿಶ್ರಮದಿಂದ ನೀವು ತಯಾರಿ ಮಾಡ್ತಾ ಇದ್ದೀರಾ ಗಣೇಶನ ಮೂರ್ತಿಯನ್ನು.
ಅಂದರೆ ಎಲ್ಲರ ಪರಿಶ್ರಮ ಇದರಲ್ಲಿ ಲಾಸ್ಟಿಗೆ ಇರ್ತದೆ ನಮಗೆ. ನಾವು ಎಷ್ಟೋ ಒಂದು ಎರಡು ತಿಂಗಳು ಕಷ್ಟ ಬರ್ಬೋದು ನಾವು, ಅಂದರೆ ಲಾಸ್ಟ್ನ ಪರಿಶ್ರಮ. ಈಗ ನಾವು ಗಣಪತಿ ಮಾಡ್ಬೋದು, ಇದು ಮಾಡ್ಬೋದು, ಆ ಲಾಸ್ಟಿನ ಹಂತದಲ್ಲಿ ನಮಗೆ ಇದನ್ನು ಬಿಟ್ಟು ಕೊಡುವುದು ಅಂತ ಹೇಳಿದರೆ ಈ ಸಣ್ಣ ಒಂದು ಈ ಅಂಗಡಿ ಒಳಗಿಂದ ಇಷ್ಟು ಗಣಪತಿ ಹೋಗಬೇಕು ಹೋಗ್ಬೇಕು ಹೇಳಿದರೆ ಇಲ್ಲಿ ತುಂಬ ಕಷ್ಟ ಉಂಟು.
ಹೌದು
ಅದೇನು ದೇವರ ಇಚ್ಛೆ ಅಂತ ಗೊತ್ತಿಲ್ಲ, ಅದು ಇಂದ ಆ ರೀತಿಯಲ್ಲಿ ಹೋಗ್ತದೆ ಹೊರಗೆ. ಆಗ ನನಗೆ ಹುಡುಗರ ಸಹಕಾರ ಇದಕ್ಕೆ ಅಗತ್ಯ ಬೇಕು ಉಂಟು.
ಹೌದು,
ಹಾಗೆ ಎಲ್ಲರೂ ಬಂದು ಅವರ ಸೇವೆ ಮಾಡ್ತಾರೆ. ಅವ್ರು ಮುಟ್ಟುವ ಒಂದು, ಅವ್ರು ಹೇಳ್ತಾರೆ ನಮಗೆ ಮುಟ್ಟುವ ಒಂದು ಭಾಗ್ಯ ಉಂಟು ಗಣಪತಿದು. ಆಗ ನನಗೊಂದು ಸಂತೃಪ್ತಿ ಒಂದು ಆಗ್ಲಿಲ್ಲ ಇದರಲ್ಲಿ.
ಖುಷಿ.
ಇನ್ನು ಸರ್, ಇಷ್ಟೆಲ್ಲ ಸಾರ್ವಜನಿಕವಾಗಿ ಅಂದರೆ ಸಾರ್ವಜನಿಕ ಉತ್ಸವಕ್ಕೆ ನೀವು ಗಣೇಶನ ಮೂರ್ತಿಯನ್ನು ಮಾಡ್- ಮಾಡ್ತೀರಾ. ಹೀಗಿರುವಾಗ ಸೊಸೈಟಿಯಿಂದ ಅಂದರೆ ಸಮಾಜದಿಂದ ಯಾವ ರೀತಿಯಾದ ಬೆಂಬಲ ಸಿಗ್ತದೆ ನಿಮಗೆ?
ಸಮಾಜದಿಂದ ಬೆಂಬಲ ಹೇಳಿದರೆ ನಾವು ಮಾಡುವ ಕೆಲಸ ಇದು. ಸಮಾಜ ಎಂತ ಕೊಡ್ತೇವೆ ಅಂತ ನಾವು ಬಯಸುವುದಿಲ್ಲ, ಸಮಾಜಕ್ಕೆ ನಾವೆಂತ ಕೊಡ್ತೇವೆ ಅಂತ ಹೇಳಿ ನಾವು ಮಾಡುವ ಇಷ್ಟು ವರ್ಷದಿಂದ ನಾವು ಮಾಡುವ ಕೆಲಸ ಅದು ಈ ಗಣಪತಿ ಇಲ್ಲಿ ಮಾಡುವಂಥದ್ರಲ್ಲಿ ಅದರ ಒಂದು ಹಂತ ನಮ್ಮ ಸಮಾಜಕ್ಕೆ ಸಹ ಉಂಟು. ಅಂದರೆ ಒಂದು ಸಮಾಜಕ್ಕೆ ಗೌರವ ಉಂಟು. ಸಮಾಜ ನಾವು ಎಂತ ಕೊಡ್ತೇವೆ ಅಂತ ನಾವು ಬಯಸುವುದಿಲ್ಲ, ನಾವು ಸಮಾಜಕ್ಕೆ ಕೊಡ್ತಾ ಇದ್ದೇವೆ, ಅದು ಸಮಾಜ ತಿಳ್ಕೊಳ್ಬೇಕು. ಅಂದರೆ ಇಲ್ಲಿ ಅಂತೇಳಿದರೆ ನಮ್ಮ ಸಮಾಜದವರು ಅಂತೇಳಿ ನಾವು ಇದು ಮಾಡೋದಿಲ್ಲ, ನಮ್ಮಲ್ಲಿ ಸಮುದಾಯದ ಎಲ್ಲ ಸಮುದಾಯದವರು ಬಂದು ಈ ಇದರಲ್ಲಿ ನನ್ನ ಕಾರ್ಯದಲ್ಲಿ ಕೆಲಸ ಕಾರ್ಯಗಳಲ್ಲಿ ಎಲ್ಲರೂ ಪಾಲ್ಗೊಳ್ತಾರೆ.
ಸರ್, ಇನ್ನು ಈ ಒಂದು ಸಂಸ್ಥೆ ಯಾವಾಗ ಶುರು ಮಾಡಿದ್ರಿ ಏಕದಂತ ಅನ್ನುವಂಥದ್ದು?
ಏಕದಂತ ಸಾಧಾರಣ ಒಂದು ಹದಿನೆಂಟು ವರ್ಷದಿಂದ ಏಕದಂತ ಆರ್ಟ್ಸ್ ಅಂತ ಹೇಳ್ತಿದ್ದೇನೆ.
ಇದು ಪುತ್ತೂರಲ್ಲಿ ಎಲ್ಲಿ ಬರ್ತದೆ ಅಂದರೆ ಎಕ್ಸಾಕ್ಟ್ ಆಗಿ?
ಶಿವಪೇಟೆ ಪರ್ಲಡ್ಕ.
ಶಿವಪೇಟೆ ಪರ್ಲಡ್ಕ ಅಂತ ಬಂದು ಯಾರೇ ಹೇಳಿದ್ರು ಗೊತ್ತಾಗ್ತದೆ.
ಹಾಂ ಹೌದು, ಎಲ್ಲರಿಗೂ ಸಾಧಾರಣ ಇಲ್ಲಿ ಗಣಪತಿ ಮಾಡುವ ಅಂತ ಹೇಳಿದ್ರೆ ಸಾಧಾರಣ ಆಗೋದುಂಟು. ಅಂದರೆ ಕರುಣಾಕರ್ ಪೈ ಅವರ ಆಶೀರ್ವಾದ ನಮಗೆ ಸಿಕ್ಕಿದೆ. ಆದ ನಂತರ ಅವ್ರದ್ದು ಗಣಪತಿ ಮಾಡ್ತಿದ್ರೆ ನನಗೆ ಬಂತು. ಹಾಗೆ ಆ ಗಣಪತಿ ಮಾಡುವುದು ಅಂತ ಹೇಳಿದ್ರೆ ಎಲ್ಲರೂ ಏಕದಂತ ಆರ್ಟ್ಸ್ ಅದೊಂದು ಒಂದು ಕೇಂದ್ರಬಿಂದು ಆಗಿ ಆಗಿದೆ ಇಲ್ಲಿ ಪುತ್ತೂರಲ್ಲಿ ಅಂತ.
ಎಸ್ ವೀಕ್ಷಕರೇ, ತಾರನಾಥ ಆಚಾರ್ಯ ಅವರ ಮಗ ಮನೋಜ್ಞ ಟಿ ಆಚಾರ್ಯ ಕೂಡ ಈ ಒಂದು ಏನು ಶಿಲ್ಪ ರಚನೆಯಲ್ಲಿ ತೊಡಗಿರುವಂಥದ್ದು. ಬನ್ನಿ ಅವ್ರ ಜೊತೆ ಕೂಡ ಮಾತಾಡುವ. ಹಾಯ್ ಮನೋಜ್ಞ, ಹೇಗಿದ್ದೀರಾ?
ಹಾಂ ಮ್ಯಾಮ್, ಹೇಳಬೇಕು.
ನೀವು ಸಹ ಏನು ಶಿಲ್ಪ ರಚನೆಯಲ್ಲಿ ತೊಡಗಿಸಿಕೊಂಡಿದ್ದೀರಾ ಅಪ್ಪನಂತೆ.
ಹಾಂ, ತೊಡಗಿಸಿದ್ದೇನೆ.
ಅಂದರೆ ಯಾವಾಗಿಂದ ನಿಮಗೆ ಒಂದು ಆಸಕ್ತಿ ಬೆಳೆಯಿತು?
ನಾನಂದರೆ ಒಂದು ಸಣ್ಣದಿರುವಾಗೆಲ್ಲ ಇದ್ದೆ ಇಲ್ಲೇ, ಮತ್ತು ಏಯ್ತಿಂದ ಸ್ಟಾರ್ಟ್ ಮಾಡಿದ್ದೇನೆ ಮಾಡಲಿಕ್ಕೆ ಗಣಪತಿ ಎಲ್ಲ.
ಏನು ಓದ್ತಾ ಇದ್ದೀರಾ ನೀವೀಗ?
ನಂದು ಸೆಕೆಂಡ್ ಪಿ ಯು ಆಯಿತು, ಇನ್ನು ಬೆಂಗಳೂರಲ್ಲಿ ವಿಜುವಲ್ ಆರ್ಟ್ಸ್ ಕಲಿಯುವುದು.
ಓ, ಅಂದರೆ ಆರ್ಟನ್ನು ಅಂತೂ ಬಿಡುವುದಿಲ್ಲ ನೀವು.
ಹಾಂ, ಬಿಡುವುದಿಲ್ಲ.
ಸೊ ಅಪ್ಪನ ಏನು ಒಂದು ಆಸಕ್ತಿ ಏನು ಶಿಲ್ಪ ರಚನೆ ಮಾಡೋದು, ನೀವು ಕೂಡ ಈಗ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು ಹೌದು.
ಎಷ್ಟು ಖುಷಿ ಆಗ್ತಾ ಉಂಟು ಅಂದರೆ ಗಣೇಶನ ಮೂರ್ತಿ ರಚನೆ ಮಾಡೋದು?
ಹಾಂ, ಖುಷಿ ಆಗ್ತದೆ, ಮತ್ತು ಹೋದ ಮೇಲೆ ಬೇಸರ ಆಗ್ತದೆ. ಮತ್ತು ಹಾಂ, ಅಷ್ಟೇ.
ಅಂದ್ರೆ ಒಟ್ಟು ಎಷ್ಟು ನೀವು ಕೂಡ ಅಪ್ಪನ ಜೊತೆ ಮೂರ್ತಿ ರಚನೆ ಮಾಡ್ತೀರಾ?
ನಾನು ಅಪ್ಪ ಸೇರೋದು ಮಾತ್ರ, ಮತ್ತೊಂದು ಸ್ವಲ್ಪ ಒಂದು ಮೂರು ನಾಲ್ಕು ಅಷ್ಟೇ.
ಅಂದ್ರೆ ಎಲ್ಲರ ಸಪೋರ್ಟಿಂದ ನೀವು ಕೂಡ ಒಂದು ಅಪ್ಪನಿಗೆ ಸಪೋರ್ಟಿವ್ ಆಗಿ ನಿಂತಿದ್ದೀರಾ.
ಹಾಂ, ಹೌದು ಹೌದು, ಸಪೋರ್ಟಿವ್ ಆಗಿ.
ಎಸ್, ಗಣೇಶನ ಮೂರ್ತಿ ಬಿಟ್ಟರೆ ಬೇರೆ ಏನೆಲ್ಲ ಮಾಡ್ತೀರಾ?
ಬೇರೆ ನಾನು ಎಂಬೋಸ್ ವರ್ಕ್, ಪೇಂಟಿಂಗ್, ಸ್ಕಲ್ಪ್ಚರ್ ಮತ್ತು ಶೇಡಿಂಗ್ ಎಲ್ಲ ವರ್ಕ್ ಮಾಡ್ತೇನೆ. ಮತ್ತು ಟೆಂಪಲ್ ಮಾಡೆಲ್, ಮಹೇಶ ದೇವಸ್ಥಾನದ ಮತ್ತೊಂದು ಅಯೋಧ್ಯೆದು ಮಾಡೆಲ್ ಎಲ್ಲ ಮಾಡಿದ್ದೇನೆ, ಮೂರು ನಾಲ್ಕು ಫೀಟಿದು.
ಎಸ್, ಅಪ್ಪ ಹೇಳ್ದಾಗೇನೇನು ಕಲೆ ಅನ್ನುವಂಥದ್ದು ಬಳವಳಿಯಾಗಿ ಬಂದಿದೆ ರಕ್ತದಲ್ಲಿ.
ಹೌದು ಹೌದೌದು.
ಎಸ್, ಹೀಗೆ ಮುಂದುವರಿರಿ. ನಿಮ್ಮ ಎಜುಕೇಷನ್ ಆಗಿರ್ಬೋದು, ಫ್ಯೂಚರ್ಗೆ ಆಗಿರ್ಬೋದು, ಆ ಗಣಪತಿ ಒಳ್ಳೇದು ಮಾಡಲಿ. Thank you.
Thank you.
S ವೀಕ್ಷಕರೇ, ನೋಡಿದ್ರಲ್ಲ ಪುತ್ತೂರಿನ ಪರ್ಲಡ್ಕದಲ್ಲಿರುವ ಈ ಒಂದು ಏಕದಂತ ಅನ್ನುವಂತಹ ಶಿಲ್ಪಕಲಾ ಸ್ಟುಡಿಯೋದಲ್ಲಿ ಯಾವೆಲ್ಲ ರೀತಿಯಾಗಿ ಎಷ್ಟು ಅಂದವಾಗಿ ಎಷ್ಟೋ ಜನರ ಪರಿಶ್ರಮದಿಂದ ಗಣೇಶನ ಮೂರ್ತಿ ತಯಾರಿ ಆಗ್ತಾ ಉಂಟು ಅಂತ. ಒಂದು ರೀತಿಯಲ್ಲಿ ಹೇಳುವುದಾದ್ರೆ ಶಿಲ್ಪಿಗಳು ಅವರೇ ಹೇಳಿದ್ರು ನಾವೆಷ್ಟು ಲಕ್ಕಿ ಅಂತ. ಯಾಕಂದ್ರೆ ನಾವೆಲ್ಲರೂ ಸಾರ್ವಜನಿಕ ಗಣೇಶೋತ್ಸವನ್ನ ನೋಡ್ಲಿಕ್ಕೆ ಹೋಗ್ತೇವೆ, ಒಂದೊಂದು ಕಡೆ ಯಾವೆಲ್ಲ ರೀತಿಯಾಗಿ ಗಣೇಶನನ್ನ ಗಣೇಶನ ಮೂರ್ತಿ ತಯಾರಾಗಿದೆ ಅಥವಾ ಗಣೇಶನನ್ನ ಯಾವೆಲ್ಲ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ನಾವು ನೋಡ್ಲಿಕ್ಕೆ ಹೋಗ್ತೇವೆ. ಬಟ್ ಇಲ್ಲಿರುವವರು ಹಾಗಲ್ಲ, ಇವರಿಗೆ ಪ್ರತಿಯೊಂದು ಕಡೆಯಲ್ಲೂ ಆಗುವಂತಹ ಗಣೇಶನ ಆಶೀರ್ವಾದ ಇರ್ತದೆ, ಗಣೇಶನನ್ನು ನೋಡುವ ಭಾಗ್ಯ ಇರ್ತದೆ. ಇದಾಗಿತ್ತು ಈ ಹೊತ್ತಿನ ಕಹಳೆ ನ್ಯೂಸ್ನ ವಿಶೇಷ. ಮತ್ತೆ ಇನ್ನೊಂದು ವಿಶೇಷ ಕಾರ್ಯಕ್ರಮದ ಜೊತೆಗೆ ಬರ್ತೇವೆ. ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿಗಾಗಿ ನೋಡ್ತಾ ಇರಿ Kahale News. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಇಪ್ಪತ್ತೆಂಟು ವರ್ಷದಿಂದ ವಿಗ್ರಹ ರಚನೆ ಮಾಡ್ತಿದ್ದೇನೆ. ಪ್ರಥಮವಾಗಿ ನಾನು ಪೆರ್ಲಾದ ಅಲ್ಲಿ ಗಣೇಶೋತ್ಸವದ ಗಣಪತಿ ಸಣ್ಣದು ಮಾಡಿದ್ದು. ಮತ್ತೆ ನಾನು ರಾಘವೇಂದ್ರ ಮಠದ ಅವರ ಆಶೀರ್ವಾದದಿಂದ ಮತ್ತೆ ಶುರು ಮಾಡಿದ್ದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.